ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಸಿಎಂ ಸಿದ್ದರಾಮಯ್ಯ ಅವರಿಗೆ ಒಂದಲ್ಲ ಒಂದು ಸಂಕಷ್ಟ ಸುತ್ತಿಕೊಳ್ತಾನೆ ಇದೆ. ಮೂಡಾ ಹಗರಣದಲ್ಲಿ ಲೋಕಾಯುಕ್ತ ಪೊಲೀಸ್ ಅವರಿಂದ ಇನ್ನೇನು ಕ್ಲೀನ್ ಚೀಟ್ ಪಡೆದು ಸ್ವಲ್ಪ ರಿಲ್ಯಾಕ್ಸ್ ಆಗಿದ್ದಂತಹ ಸಿದ್ದರಾಮಯ್ಯ ಅವರಿಗೆ ಈಗ ಅದೇ ಮೂಡಾ ಹಗರಣದ ಉರುಳು ಮತ್ತೆ ಬಿಗಿಯಾಗುವ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಇನ್ನೇನು ಕೋರ್ಟ್ನಲ್ಲಿ ಅದರ ತೀರ್ಪು ಒಂದು ಹೊರಗಡೆ ಬರಬೇಕು. ಅದರ ಬೆನ್ನಲ್ಲೇ ಈಗ ಮತ್ತೆರಡು ಸಂಕಷ್ಟ ಸಿದ್ದರಾಮಯ್ಯ ಅವರಿಗೆ ಈಗ ಸುತ್ತುಕೊಂಡಿದೆ. ಅದರಲ್ಲಿ ಪ್ರಮುಖವಾಗಿ ವಾಲ್ಮೀಕಿ ನಿಗಮ ಮಂಡಳಿಯ ಹಗರಣ ಏನಿದೆಯಲ್ಲ, ಅದು ಈಗ ಸಿದ್ದರಾಮಯ್ಯನವರ ಬುಡಕ್ಕೆ ಬಂದಿದೆ. ಆ ನಂತರದಲ್ಲಿ ಗೆಳೆಯರೆ, ಈಗ 500 ಕೋಟಿ ರೂಪಾಯಿಯ ಈ ಕಿಕ್ ಬ್ಯಾಕ್ ಗಣಿ ಹಗರಣ ಒಟ್ಟಾರೆಯಾಗಿ ಸಿದ್ದರಾಮಯ್ಯ ಅವರಿಗೆ ಒಂದಾದ ಮೇಲೆ ಒಂದರಂತೆ ಈಗ ಮೂರು ಸಂಕಷ್ಟಗಳು ಎದುರಾಗಿದೆ. ಹಾಗಾದರೆ ಈ ಹಗರಣಗಳೆಲ್ಲವೂ ಕೂಡ ಸಿದ್ದರಾಮಯ್ಯ ಅವರ ಕುರ್ಚಿಗೆ ಕುತ್ತು ತರುತ್ತಾ ಮತ್ತು ಸಿದ್ದರಾಮಯ್ಯನವರ ಮುಂದಿನ ನಡೆ ಏನಾಗಿರಲಿದೆ? ಈ ಬಾರಿ ಸಿದ್ದರಾಮಯ್ಯ ಅವರು ಸಿಎಂ ಕುರ್ಚಿಯಿಂದ ಕೆಳಗಡೆ ಇಳಿಯೋದು ಪಕ್ಕಾನಾ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತಾ ಹೋಗ್ತೀನಿ. ಗೆಳೆಯರೆ, ಮೊದಲನೇದಾಗಿ ಈಗ ವಾಲ್ಮೀಕಿ ನಿಗಮ ಮಂಡಳಿಯ ವಿಚಾರವನ್ನು ನಿಮ್ಮಲ್ಲಿ ಪ್ರಸ್ತಾಪ ಮಾಡಿ ಆ ನಂತರದಲ್ಲಿ ಉಳಿದ ಎರಡು ಹಗರಣಗಳ ಬಗ್ಗೆ ಹೇಳ್ತೀನಿ. ಗೆಳೆಯರೆ, ವಾಲ್ಮೀಕಿ ನಿಗಮ ಮಂಡಳಿಯ ಹಗರಣದಲ್ಲಿ SIT Nagendra ಅವರಿಗೆ ಕ್ಲೀನ್ ಚೀಟನ್ನು ಕೊಟ್ಟಿತ್ತು. ಅದೆಲ್ಲವನ್ನು ಅಧಿಕಾರಿಗಳ ಮೇಲೆ ಹಾಕಿ ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ, ನಾಗೇಂದ್ರ ಯಾವ ತಪ್ಪನ್ನೂ ಮಾಡಿಲ್ಲ ಅನ್ನುವಂತಹ ರಿಪೋರ್ಟನ್ನು ಕೊಟ್ಟಿತ್ತು. ಈಗ ಗೆಳೆಯರೆ, ಇಡಿ ಕೂಡ ಆ ಒಂದು ಕೇಸ್ಗೆ ಎಂಟ್ರಿಯಾಗಿ ಸಾಕಷ್ಟು ದಾಖಲೆಗಳನ್ನು ಇಡಿ ವಶಪಡಿಸಿಕೊಂಡಿತ್ತು. ಇಡಿಗೆ ಸಿಕ್ಕಿರುವಂತಹ ದಾಖಲೆಗಳು SITಗೆ ಯಾಕೆ ಸಿಕ್ಕಿಲ್ಲ ಅನ್ನುವಂತಹ ಕ್ವಶನ್ನು ಎಲ್ಲವೂ ಕೂಡ ಉದ್ಭವಿಸಿತು. ಈಗ ಅದರ ಮುಂದಿನ ಡೆವಲಪ್ಮೆಂಟ್ ಏನು ಅಂದರೆ, ನಾಗೇಂದ್ರ ಅವರ ಮೇಲೆ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅನುಮತಿಯನ್ನು ಕೊಟ್ಟಿದ್ದಾರೆ. ಸ್ವತಃ ಇಡಿ ಅಧಿಕಾರಿಗಳು ರಾಜ್ಯಪಾಲರ ಮುಂದೆ ತಮ್ಮ ಎಲ್ಲ ರಿಪೋರ್ಟನ್ನು ಇಟ್ಟು ಇಲ್ಲಿ ನೇರವಾಗಿ ನಾಗೇಂದ್ರ ಅವರ ಕೈವಾಡ ಇದೆ, ನಾಗೇಂದ್ರ ಅವರ ಆಪ್ತರ ಮೊಬೈಲ್ ಕರೆಗಳು ಮತ್ತು ನಾಗೇಂದ್ರ ಅವರ ಮೊಬೈಲ್ನಿಂದ ಹೋದಂತಹ ಕರೆಗಳು, ಆ ಹಣ ಎಲ್ಲೆಲ್ಲಿ ಬಳಕೆ ಆಯಿತು ಅನ್ನೋದಕ್ಕೆ ಇಟ್ಟಿರುವಂತಹ ಪ್ರಮುಖ ಸಾಕ್ಷಿಗಳು ಎಲ್ಲವನ್ನೂ ಕೂಡ ನಾಗೇಂದ್ರ ಅವರ ವಿರುದ್ಧವೇ ಇದೆ. ಹಾಗಾಗಿ ನಾಗೇಂದ್ರ ಅವರ ಮೇಲೆ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಡಬೇಕು ಅಂತ ಇಡಿ ಅಧಿಕಾರಿಗಳು ಕೇಳಿದ್ರು. ಈಗ ಪ್ರಾಸಿಕ್ಯೂಷನ್ಗೆ ಅನುಮತಿ ಸಿಕ್ಕಿದೆ. ಪ್ರಾಸಿಕ್ಯೂಷನ್ಗೆ ಅನುಮತಿ ಸಿಕ್ಕ ನಂತರದಲ್ಲಿ ಈಗ ಇಡಿ ತಾನು ಪ್ರಿಪೇರ್ ಮಾಡಿರುವಂತಹ ಎಲ್ಲ ಚಾರ್ಜ್ ಶೀಟ್ಗಳನ್ನು ಕೋರ್ಟ್ಗೆ ಸಬ್ಮಿಟ್ ಮಾಡುತ್ತೆ. ಆ ನಂತರದಲ್ಲಿ ಇದು ವಿಚಾರಣೆಗೆ ಬರುತ್ತೆ. ಇದರಲ್ಲಿ ಸಿದ್ದರಾಮಯ್ಯ ಅವರಿಗೆ ಯಾವ ರೀತಿಯಾಗಿ ನೇರವಾಗಿ ಅವರ ಬುಡಕ್ಕೆ ಬರುತ್ತೆ ಅಂದರೆ ಗೆಳೆಯರೆ, ಇಲ್ಲಿ ಹಣಕಾಸು ಇಲಾಖೆಯ ಅನುಮತಿ ಇಲ್ಲದೆ 187 ಕೋಟಿ ಹಣ ಅದು ಹೇಗೆ ಬೇರೆ ಅಕೌಂಟ್ಗೆ ವರ್ಗಾವಣೆಯಾಯಿತು, ಆ ನಂತರದಲ್ಲಿ ಅದು ಕೂಡ ತೆಲಂಗಾಣ, ಆಂಧ್ರ ಪ್ರದೇಶ ಮತ್ತು ಬಳ್ಳಾರಿಯ ಲೋಕಸಭಾ ಚುನಾವಣೆಗೆ ಮದ್ಯ ಖರೀದಿಗೆ ಅದು ಬಳಕೆ ಆಯಿತು. ಸೊ ಹಾಗಾಗಿಯೇ ಇದು ಹಣಕಾಸು ಇಲಾಖೆಯ ಅನುಮತಿಯ ಮೇರೆಗೆ ಆಗಿದೆ. ಇಲ್ಲಿ ಹಣಕಾಸು ಇಲಾಖೆಯ ಮುಖ್ಯಸ್ಥರು ಅಥವಾ ಹಣಕಾಸು ಖಾತೆ ಯಾರ ಕೈಯಲ್ಲಿದೆ ಅಂದರೆ ಅದು ಸಿದ್ದರಾಮಯ್ಯ ಅವರ ಕೈಯಲ್ಲಿದೆ. ಹಾಗಾಗಿ ಇದರಲ್ಲೂ ಕೂಡ ಸಿದ್ದರಾಮಯ್ಯನವರ ಇನ್ವಾಲ್ವ್ಮೆಂಟ್ ಇದೆ. ಸಿದ್ದರಾಮಯ್ಯ ಅವರು ಹೈಕಮಾಂಡ್ ಮಾತನ್ನು ಕೇಳಿ ಪರಿಶಿಷ್ಟ ಪಂಗಡದವರಿಗೆ ಇಟ್ಟಂತಹ, ಅಂದರೆ ವಾಲ್ಮೀಕಿ ಸಮುದಾಯದ ಉದ್ಧಾರಕ್ಕಾಗಿ ಇಟ್ಟಂತಹ ಹಣವನ್ನು ಎಲೆಕ್ಷನ್ಗೆ ಮದ್ಯ ಖರೀದಿ ಮಾಡೋದಕ್ಕೆ ಉಪಯೋಗಿಸಿದ್ದಾರೆ ಅನ್ನುವಂತಹ ನೇರವಾದಂತಹ ಆರೋಪ ಇದು ಸಿದ್ದರಾಮಯ್ಯ ಅವರ ಬುಡಕ್ಕೂ ಕೂಡ ಬರುತ್ತೆ. ಇದರ ಒಂದು ವಿಚಾರಣೆ ಅದೆಲ್ಲವೂ ಕೂಡ ಆದಾಗ ಇಡಿ ಅಧಿಕಾರಿಗಳು ಸಿದ್ದರಾಮಯ್ಯನವರನ್ನ ವಿಚಾರಣೆ ಮಾಡಬೇಕು ಅಂತ ಕೂಡ ಕೇಳುವ ಸಾಧ್ಯತೆ ಎಲ್ಲವೂ ಕೂಡ ಇದೆ. ಇದು ವಾಲ್ಮೀಕಿ ನಿಗಮ ಮಂಡಳಿಯ ವಿಚಾರ. ಆದರೆ ಇನ್ನು ಗೆಳೆಯರೆ, ಮೂಡಾ ಹಗರಣದ ವಿಚಾರ. ಗೆಳೆಯರೆ, ಮೂಡಾ ಬಗ್ಗೆ ನಿಮ್ಮೆಲ್ಲರಿಗೂ ನಾನು ಸಾಕಷ್ಟು ವಿವರಿಸಿದ್ದೇನೆ, ಏನದು ಕೇಸು ಎತ್ತ ಅಂತ ಅದೆಲ್ಲವೂ ನಾನು ಇಲ್ಲಿ ಹೇಳೋದಕ್ಕೆ ಹೋಗೋದಿಲ್ಲ. ಮೂಡಾದಲ್ಲಿ ಸಿದ್ದರಾಮಯ್ಯನವರ ನೇರ ಇನ್ವಾಲ್ವ್ಮೆಂಟ್ ಇದೆ ಅಂತ ಇಡಿ ಅಧಿಕಾರಿಗಳು ಮತ್ತು ಸ್ನೇಹಮಯಿ ಕೃಷ್ಣ ಅವರು ದೂರನ್ನು ಸಲ್ಲಿಸಿದ್ರು. ಆ ನಂತರದಲ್ಲಿ ಅದು ವಿಚಾರಣೆ ಆಯಿತು. ಆ ನಂತರ ಲೋಕಾಯುಕ್ತ ಎಂಟ್ರಿ ಆಯಿತು. ಲೋಕಾಯುಕ್ತ ಎಂಟ್ರಿ ಆದ ನಂತರದಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ಆ ತೀರ್ಪಿನಲ್ಲಿ, ಅಂದರೆ ಲೋಕಾಯುಕ್ತ ಅಧಿಕಾರಿಗಳು ತಮ್ಮ ಅಂತಿಮ ವರದಿಯನ್ನು ಸಲ್ಲಿಸಿದ್ರು. ಆ ಅಂತಿಮ ವರದಿಯಲ್ಲಿ ಇದರಲ್ಲಿ ಸಿದ್ದರಾಮಯ್ಯನವರ ಯಾವ ಇನ್ವಾಲ್ವ್ಮೆಂಟ್ ಕೂಡ ಇಲ್ಲ ಅಂತ ಹೇಳಿದರು. ಆ ನಿಟ್ಟಿನಲ್ಲಿ ಇಡಿಯು ಕೂಡ ಇನ್ನೊಂದು ಪ್ಯಾರಲಲ್ ತನಿಖೆಯನ್ನು ಮಾಡ್ತಾ ಇತ್ತು. ಅಲ್ಲಿ ಸಿದ್ದರಾಮಯ್ಯನವರ ಇನ್ವಾಲ್ವ್ಮೆಂಟ್ ಇರೋದಕ್ಕೆ ಪ್ರಮುಖವಾದಂತಹ ಸಾಕ್ಷಿಗಳು ಸಿಕ್ಕಿದ್ವು. ಪ್ರಮುಖವಾದಂತಹ ಸಾಕ್ಷಿ ಯಾವುದು ಅಂದರೆ ಅದು ಆಗ ಅಧ್ಯಕ್ಷರಾಗಿದ್ದಂತಹ ನಟೇಶ್ ಅವರ ಸಾಕ್ಷಿ. ಸೊ ಇದನ್ನು ಇಟ್ಕೊಂಡು ಇಡಿ ಈಗ ಸಿದ್ದರಾಮಯ್ಯನವರ ಮೇಲೆ ನಾವು ಸಿದ್ದರಾಮಯ್ಯ ಅವರನ್ನು ನಾವು ಎನ್ಕ್ವೈರಿ ಮಾಡಬೇಕು ಅಂತ ಈಗ ಆಲ್ರೆಡಿ ಒಂದು ವೇಯಲ್ಲಿ ಬರ್ತಾ ಇದೆ ಇಡಿ. ಈಗ ಸ್ನೇಹಮಯಿ ಕೃಷ್ಣ ಅವರು ಲೋಕಾಯುಕ್ತ ಅಧಿಕಾರಿಗಳು ಕೊಟ್ಟಿರುವಂತಹ ಆ ಒಂದು ರಿಪೋರ್ಟ್ನಲ್ಲಿ ಏನು ಸಿದ್ದರಾಮಯ್ಯ ಅವರ ಹಸ್ತಕ್ಷೇಪ ಇದೆ, ಹಾಗಾಗಿ ಆ ರಿಪೋರ್ಟನ್ನು ನೀವು ಪರಿಗಣಿಸಬಾರದು ಅಂತ ಕೋರ್ಟ್ ಮೆಟ್ಟಿಲೇರಿದ್ರು. ಆನಂತರದಲ್ಲಿ ಇಡಿ ಕೊಟ್ಟಿರುವಂತಹ ಒಟ್ಟು 27 ದಾಖಲೆಗಳನ್ನು ಕೂಡ ಕೋರ್ಟ್ಗೆ ಸ್ನೇಹಮಯಿ ಕೃಷ್ಣ ಸಬ್ಮಿಟ್ ಮಾಡಿದ್ರು. ಅದರ ವಿಚಾರಣೆ ಕೂಡ ನಿನ್ನೆ ಆಗಿದೆ, ತೀರ್ಪನ್ನು ಕಾಯ್ದಿರಿಸಿದೆ. ಅದು ಕೂಡ ಸಿದ್ದರಾಮಯ್ಯನವರಿಗೆ ಸಂಕಷ್ಟ ತಂದಿಡೋದ್ರಲ್ಲಿ ಯಾವುದೇ ರೀತಿಯಾದಂತಹ ಡೌಟ್ ಇಲ್ಲ. ಒಂದು ವೇಳೆ ಲೋಕಾಯುಕ್ತ ಅಧಿಕಾರಿಗಳು ಸಿದ್ದರಾಮಯ್ಯನವರ ಹಸ್ತಕ್ಷೇಪದ ಮೇರೆಗೆ ಅವರಿಗೆ ಕ್ಲೀನ್ ಚೀಟ್ ಕೊಟ್ಟಿದೆ ಅಂತ ಗೊತ್ತಾದರೆ ಇಡಿ ಸಿದ್ದರಾಮಯ್ಯನವರನ್ನ ವಶಕ್ಕೆ ಪಡೆಯುತ್ತೆ. ಆ ನಂತರದಲ್ಲಿ ಸ್ನೇಹಮಯಿ ಕೃಷ್ಣ ಅವರು ನಾವು CBI ತನಿಖೆ ಆಗಲಿ ಅನ್ನುವಂತಹ ಒಂದು ಕೇಸನ್ನು ಹಾಕಿದ್ರು. ಆ ಕೇಸ್ ಅರ್ಜಿ ವಜಾ ಆಯ್ತಲ್ಲ, ಈಗ ಆ ಒಂದು ಅರ್ಜಿಗೆ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನೆ ಮಾಡೋದಕ್ಕೆ ಅವಕಾಶ ಸ್ನೇಹಮಯಿ ಕೃಷ್ಣಾಗಿದೆ. ಅವರು ಸುಪ್ರೀಂ ಕೋರ್ಟ್ಗೂ ಕೂಡ ಹೋಗ್ಬೋದು. ಈ ರೀತಿಯಾಗಿ ಮೂಡಾ ಉರುಳು ಸಿದ್ದರಾಮಯ್ಯನವರಿಗೆ ಬಿಗಿದುಕೊಳ್ಳುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಆ ನಂತರದಲ್ಲಿ ಈ ಎರಡರನ್ನ ಹೇಗೋ ಸಿದ್ದರಾಮಯ್ಯನವರು ಪಾರಾದರು ಅಂದ್ಕೊಳ್ಳಿ. ಈ ಮೂರನೇ ವಿಚಾರ ಇದೆಯಲ್ಲ, ಇದು ಈಗ ಬಹಳ ಅಂದರೆ ಬಹಳ ಗಂಭೀರ ಸ್ವರೂಪವಾದಂತಹ ವಿಚಾರ. ಅದು ಕೂಡ ಈ ಗಣಿ ಕಂಪನಿಗಳ ಒಂದು ಲೈಸೆನ್ಸನ್ನು ನವೀಕರಣ ಮಾಡೋದಕ್ಕೆ 500 ಕೋಟಿ ರೂಪಾಯಿ ಕಿಕ್ ಬ್ಯಾಕ್ ಪಡೆದುಕೊಂಡಿದ್ದಾರೆ ಸಿದ್ದರಾಮಯ್ಯನವರು ಅನ್ನುವಂತಹ ಗಂಭೀರವಾದಂತಹ ಆರೋಪ. ಏನದು ಪ್ರಕರಣ ಅಂತ ಹೇಳ್ತಾ ಹೋಗ್ತೀನಿ ಗೆಳೆಯರೆ. 2015ರಲ್ಲಿ ಈ ಬ್ಲ್ಯಾಕ್ ಲಿಸ್ಟ್ನಲ್ಲಿದ್ದಂತಹ ಕೆಲವು ಗಣಿ ಕಂಪನಿಗಳು ಅವರಿಗೆ ಸಿದ್ದರಾಮಯ್ಯನವರು ಲೈಸೆನ್ಸನ್ನು ಕೊಟ್ಟಿದ್ದಾರಂತೆ. ಆ ಲೈಸೆನ್ಸನ್ನು ನವೀಕರಣ ಮಾಡಿಕೊಟ್ಟಿದ್ದಾರೆ. ಅಂದರೆ ಲೈಸೆನ್ಸನ್ನ ಹರಾಜು ಪ್ರಕ್ರಿಯೆ ಮಾಡಿ ಗುತ್ತಿಗೆಯನ್ನು ಕೊಡಬೇಕಾಗಿತ್ತು ಕಂಪನಿಗಳಿಗೆ. ಆದರೆ ಸಿದ್ದರಾಮಯ್ಯನವರು ಇದ್ದಾಗ, ಅವರ ಒಂದು ಆಡಳಿತ ಇದ್ದಾಗ 2015ರಲ್ಲಿ ಹರಾಜು ಪ್ರಕ್ರಿಯೆ ಆಗದೆ ನೇರವಾಗಿ ಗುತ್ತಿಗೆಯನ್ನು ಕೊಟ್ಟಿದ್ದಾರೆ ಅನ್ನುವಂತಹ ಆರೋಪ. ಈ ರೀತಿಯಾಗಿ ಗುತ್ತಿಗೆ ಕೊಡೋದಕ್ಕೆ, ಲೈಸೆನ್ಸ್ ನವೀಕರಣ ಮಾಡೋದಕ್ಕೆ 500 ಕೋಟಿ ರೂಪಾಯಿ ಕಿಕ್ ಬ್ಯಾಕನ್ನು ಪಡೆದುಕೊಂಡಿದ್ದಾರೆ ಅನ್ನುವಂತಹ ಗಂಭೀರವಾದಂತಹ ಆರೋಪ. ಈಗ ಅದನ್ನು ವಿಚಾರಣೆ ಆಗಬೇಕು, ಅದನ್ನು ಪ್ರಾಸಿಕ್ಯೂಷನ್ಗೆ ಕೊಡಬೇಕು ಅಂತ ಈಗ ದೂರು ಸಲ್ಲಿಸಿದ್ದಾರೆ. ರಾಜ್ಯಪಾಲರು ಅದನ್ನು ಸಾಲಿಸಿಟರ್ ಜನರಲ್ ಬಳಿ ಡಿಸ್ಕಸ್ ಮಾಡಿದ್ದಾರೆ. ಈ ಒಂದು ಪ್ರಕರಣ ಯಾವ ರೀತಿಯಾಗಿದೆ, ಇದರ ಗಂಭೀರತೆ ಏನು ಅಂತ ಅವರನ್ನು ಸಂಪರ್ಕ ಮಾಡಿದ್ದಾರೆ. ಆ ನಂತರದಲ್ಲಿ ಕಾನೂನು ಸಲಹೆಗಾರರನ್ನು ಕೂಡ ಈಗ ರಾಜ್ಯಪಾಲರು ಸಂಪರ್ಕ ಮಾಡಿದ್ದಾರೆ. ಈ ಕೇಸ್ನಲ್ಲಿ ಸಿದ್ದರಾಮಯ್ಯನವರ ನೇರ ಇನ್ವಾಲ್ವ್ಮೆಂಟ್ ಏನಾದರೂ ಇದೆ ಅಂತ ಗೊತ್ತಾದರೆ ಈ ಒಂದು ಕೇಸ್ನಲ್ಲಿಯೂ ಕೂಡ ಸಿದ್ದರಾಮಯ್ಯನವರ ಮೇಲೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಸಿಕ್ಕರೂ ಸಿಗಬಹುದು. ಒಟ್ಟಾರೆಯಾಗಿ ಬಸವರಾಜ ರಾಯರೆಡ್ಡಿ ಅವರು ಹೇಳಿರುವ ಹಾಗೆ ಏನು ಕರ್ನಾಟಕ ನಂಬರ್ 1 ಆಗಿದೆ ಭ್ರಷ್ಟಾಚಾರದಲ್ಲಿ ಅಂತ ಆ ಹೇಳಿಕೆ ಬಂದ 2 ದಿನದಲ್ಲಿಯೇ 2 ಪ್ರಮುಖ ಬೆಳವಣಿಗೆಗಳಾದವು. ಒಟ್ಟಾರೆಯಾಗಿ ಗೆಳೆಯರೆ, ಎಲ್ಲ ಹಗರಣಗಳು, ಈ ಅಪೆಕ್ಸ್ ಬ್ಯಾಂಕ್ ಹಗರಣ ಆಗಿರ್ಬೋದು, ಈ ಮೂಡ ಹಗರಣ, ಮೂಡ ಅಲ್ಲ ಸಾರಿ, ಈ ವಾಲ್ಮೀಕಿ ಹಗರಣ ಆಗಿರ್ಬೋದು, ಅದರ ಜೊತೆಗೆ ಬೇರೆ ಬೇರೆ ಹಗರಣಗಳು, ಈ ಒಂದು ಅವಧಿಯಲ್ಲಿಯೇ ಆಗಿರುವಂತಹ ಹಗರಣಗಳ ಒಟ್ಟು ಮೊತ್ತ 17,000 ಕೋಟಿ ಅಂತ ಈಗ ಗಂಭೀರವಾದಂತಹ ಆರೋಪವೂ ಕೂಡ ಎದುರಾಗಿದೆ. ಇಷ್ಟೆಲ್ಲದರ ಮೇಲೆ ಸಿದ್ದರಾಮಯ್ಯನವರ ಕುರ್ಚಿಯ ವಿಚಾರ ಏನು ಅಂತ ನೋಡೋದಾದರೆ ಗೆಳೆಯರೆ, ಸಿದ್ದರಾಮಯ್ಯನವರನ್ನು ನವೆಂಬರ್ನಲ್ಲಿ ಇಳಿಸಲೇಬೇಕು ಅಂತ DK Shivakumar ಅವರು ಹೈಕಮಾಂಡ್ನಲ್ಲಿ ಪಟ್ಟು ಹಿಡಿದು ನಿಂತಿದ್ದಾರೆ. ಆದರೆ ಹೈಕಮಾಂಡ್ ಇದಕ್ಕೆ ಬೇರೆಯದ್ದೇ ಒಂದು ಯೋಜನೆಯನ್ನು ರೂಪಿಸಿದೆ. ಸಿದ್ದರಾಮಯ್ಯನವರು ಇಳಿಯೋದಂತೂ ಪಕ್ಕ, ಆದರೆ ಯಾವಾಗ ಇಳಿತಾರೆ ಅನ್ನೋದನ್ನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಮಾಹಿತಿಯನ್ನು ಕೊಡ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.